ನಮೋ ವಿಷ್ಣವೇ ಬೃಹತೆ ಕರೋಮಿ. ಓಂ ಶಾಂತಿ ಶಾಂತಿ ಶಾಂತಿ.
ಅನುಗ್ರಹಿಸಿದ್ದಾರೆ. ಈ ಚಾತುರ್ಮಾಸ್ಯದ ಆಮಂತ್ರಣದ ಲೋಕಾರ್ಪಣೆ ಈಗ ನಡೆಯಲಿಕ್ಕಿದೆ. ಈ ಸಂದರ್ಭದಲ್ಲಿ ಚಾತುರ್ಮಾಸ್ಯದ ಪ್ರಧಾನ ಸಂಚಾಲಕರಾದಂತಹ ಮಂಜುನಾಥ್ ಸುವರ್ಣಗದ್ದೆ ಇವರು, ಸಂಯೋಜಕರಾದಂತಹ ಮಂಜುನಾಥ್ ಸುವರ್ಣಗದ್ದೆ ಇವರು ವೇದಿಕೆಗೆ ಬರಬೇಕು. ಹಾಗೆ ಸಮಿತಿಯ ಸ್ವಭಾಷಾ ಚಾತುರ್ಮಾಸದ ಎಲ್ಲ ಸದಸ್ಯರು, ಚಾತುರ್ಮಾಸ ಸಮಿತಿಯ ಎಲ್ಲ ಸದಸ್ಯರು ವೇದಿಕೆ ಮೇಲೆ ಉಪಸ್ಥಿತರಿರಬೇಕು. ಪ್ರಶಾಸನಾಧಿಕಾರಿಗಳಾದಂತಹ ಸಂತೋಷ್ ಹೆಗಡೆ, ಗೋಕರ್ಣ ಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ ಕೀ.
ಈ ದಿನ ಶ್ರೀ ಗುರುಗಳ ಆಶೀರ್ವಚನ ಪ್ರವಚನ ಸ್ವರೂಪದ ನಲವತ್ತ ನಾಲ್ಕು ಉಪನ್ಯಾಸಗಳ ಒಂದು ಸರಣಿ ವಾಗ್ರೂಪದಲ್ಲಿದ್ದಂತಹದ್ದು ಪುಸ್ತಕ ರೂಪದಲ್ಲಿ ಬಂದು ಲೋಕಾರ್ಪಣೆಗೊಂಡಿದೆ. ಇದು ನಾಲ್ಕೈದು ವರ್ಷ ಹಿಂದೆ ಆದಂತಹ ಚಾತುರ್ಮಾಸ್ಯ ಕಾರ್ಯಕ್ರಮದ ಒಂದು ಸರಣಿ ಪ್ರವಚನ. ಮಾತಿನ ರೂಪದಲ್ಲಿದ್ದಂತಹದ್ದನ್ನು ದಾಖಲು ಮಾಡಿಕೊಳ್ಳಲಾಗಿದೆ. ಆ ದಾಖಲು ಮಾಡುವಂತಹ ಎಲ್ಲ ಹೊಸ ಕಾಲದ ತಂತ್ರಜ್ಞಾನ ನಮಗಿದೆ.
ಹರೇ ನಮಃ. ಕರುಣರಸದ ಓಡಿ ಬರುವ ಕಟಾಕ್ಷದ ಪರತತ್ವ ಪೂರ್ಣ ಪರಾಪರ ವರ ಪುಣ್ಯಮಯ ಶರೀರದ ನಿರಾಭಾರ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ನಮ್ಮೆಲ್ಲರ ಮಾನಸದಿ. ಹೊಸದೇನಾದ್ರು ಒಂದು ತರ್ತಾರೆ ಅಂತ, ಏನಾರು ಏನಾದ್ರು ನೆನಪಾಗ್ತದೆ ಅವರಿಗೆ ಅಂತ, ಅಥವಾ ಯಾರೋ ಸಲಹೆ ಕೊಡಿದ್ದಾರೆ ಇಂಥದ್ದೆಲ್ಲ ಬಂದ್ರೆ. ಇದು ಕೂಡ ಯಾರ ಸಲಹೆಯೂ ಅಲ್ಲ. ಚಾತುರ್ಮಾಸ ಹೇಗೆ ಚಾತುರ್ಮಾಸ ಬಗ್ಗೆ ಬರೆದಿರಿಸುವ ನಾವು ರೂಪಿಸಿದ್ದು ಯಾರ ಸಲಹೆಯೂ ಅಲ್ಲ. ಇದು ಕೂಡ ನಮ್ಮೊಳಗಿಂದ ನಾವು ಆಲೋಚನೆ ಮಾಡಿ ಇದನ್ನ ಮಾಡ್ತಾ ಇರುವಂಥದ್ದು. ಹಾಗಾಗಿ ನಾಲಿಗೆ ಶುದ್ಧೀಕರಣದ ಕಾರ್ಯಕ್ರಮ ಮಾಡೋಣ ಅಂತ. ನೀವು ಇನ್ನೊಂದು ಒಂದು ಹದಿನೈದು ಇಪ್ಪತ್ತು ದಿವಸ ಎಲ್ಲ ಇದೆ ಈ ಚಾತುರ್ಮಾಸಕ್ಕೆ. ಬರ್ಬೇಕಾದ್ರೆ ಭಾಷೆ ಕಲ್ತ್ಕೊಂಡು ಬನ್ನಿ. ಯಾವ ಭಾಷೆ? ಫ್ರೆಂಚ್ ಅಲ್ಲ, ರಷ್ಯನ್ ಅಲ್ಲ, ಗ್ರೀಕ್ ಅಲ್ಲ, ನಿಮ್ ಭಾಷೆ.
ನಿಮ್ಮ ಮಾತೃಭಾಷೆ ಸರಿಯಾಗಿ ಕಲ್ತ್ಕೊಂಡು ಬನ್ನಿ ಅಂದ್ರೆ ಎಷ್ಟು ಮರ್ಯಾದೆ ಇರ್ಬೇಕಲ್ಲ ನಮಗೆಲ್ಲ. ನಿಜವಾಗಿ ಎಂಥ ಪರಿಸ್ಥಿತಿ ಬಂತು ಅಲ್ವಾ. ಹಾಗಾಗಿ ಆ ಒಂದು ಪ್ರಯತ್ನ ನನ್ನ ಕಡೆಯಿಂದ ಆಗ್ಲಿ. ಬಹುಶಃ ಹೆಗ್ಗಳಿಕೆಗೆ ಅಂತ ಹೇಳೋದಲ್ಲ, ದೈವ ಕೂಡಿಸಿಕೊಟ್ಟಿದ್ದು ಸಂಯೋಗ ಅಂತ ಹೇಳ್ತಾ ಇದ್ದನ್ನ. ಇದೇ ಮೊಟ್ಟ ಮೊದಲ ಬಾರಿಗೆ ಇಂಥದ್ದೊಂದು ಚಾತುರ್ಮಾಸ್ಯ ಆಗ್ತಾ ಇದೆ ಅಂತ. ನಮ್ಮ ಮಠದಲ್ಲಿ ಮಾತ್ರ ಅಲ್ಲ, ಇಡೀ ಭಾರತದಲ್ಲಿ ಎಷ್ಟಾರು ಸಾವಿರಾರು ಲಕ್ಷಾಂತರ ಮಠಗಳಿದೆಯಲ್ಲ, ಇಂತಹದ್ದೊಂದು ಸೂತ್ರ ಇಟ್ಕೊಂಡು ಚಾತುರ್ಮಾಸ್ಯ ನಡೀತಾ ಇರೋದು ಬಹುಶಃ ಇದು ಮೊಟ್ಟ ಮೊದಲನೇ ಬಾರಿಗೆ. ಇದು ತೀರಾ ಹೊಸತು. ಮಠ ಅಂದ್ರೆ ಧರ್ಮಕ್ಕೆ ಸೀಮಿತ ಆಗಿರ್ಬೇಕು ಅಂದ್ರೆ ಇದು ಧರ್ಮವೇ. ಇದು ಧರ್ಮ ಅಂದ್ರೆ ಬೇರೆನೇನು? ಧರ್ಮ ಅಂದ್ರೆ ಏನು? ಉರಿಯುವುದು ಬೆಂಕಿಗೆ ಧರ್ಮ, ಹೊರೆಯುವುದು ನೀರಿಗೆ ಧರ್ಮ, ಬೀಸುವುದು ಗಾಳಿಗೆ ಧರ್ಮ. ನಮ್ ನಮ್ಮ ಭಾಷೆ ಮಾತಾಡೋದು ನಮ್ಗೆ ಧರ್ಮ ಅದು. ಹಾಗಾಗಿ ಧರ್ಮವೇ ಹೊರತು ಬೇರೆ ಏನೂ ಅಲ್ಲ. ನಾವು ನಮ್ಮ ಭಾಷೆ ಮಾತಾಡ್ಬೇಕು. ಕೃಷ್ಣ ಭಟ್ರು ಸಹಜವಾಗಿ ಸಾಹಿತ್ಯ ಆಸಕ್ತರು ಸ್ವಾಭಾವಿಕವಾಗಿ. ಆದ್ರೆ ಈ ಒಂದು ಕಠಿಣ ಪರಿಶ್ರಮದ ಕೆಲಸವನ್ನ ಅವ್ರು ಇಷ್ಟಪಟ್ಟು ಆಯ್ಕೆ ಮಾಡ್ಕೊತಾ ಇದ್ದಾರೆ. ಅವರು ಅವರೇ ಹೇಳಿದ್ರು, ಕಳೆದ ಸಾರಿ ಅವ್ರಿಗೆ ಮೊದಲಿಗೆ ಕೆಲಸ ಕೊಟ್ಟಾಗ ಅವರು ಮೂರು ನಾಲ್ಕು ಸರ್ತಿ ಇದಾಗ್ತದ, ಕಷ್ಟ ಸಾಧ್ಯ ಹೇಗೆ ಅಂತೆಲ್ಲ ಕೇಳಿದೆ ಕೇಳಿದ್ದೆ ಅಂತ. ಈ ಬಾರಿ ನಮ್ಗೆ ಆ ಶ್ರಮ ಎಲ್ಲ ಏನೂ ಇಲ್ಲ. ಈ ಬಾರಿ ನೇರವಾಗಿ ಅವರೇ ಕೇಳ್ತಾ ಇದ್ದಾರೆ ಮುಂದೆ ಅಂತ. ಹಾಗಾಗಿ ಮುಂದೆ ಇದೇ ತಂಡ, ತತ್ವ ಭಾಗವತಂ ತಂಡ ಸೂಚನೆ ಕೊಟ್ಟಿದ್ದೇವೆ ಯಾವ್ದು ಆಗ್ಬೋದು ಅಂತ. ಇನ್ನಷ್ಟು ಆಲೋಚನೆ ಮಾಡಿ ಅವರಿಗೆ ಅಂತಿಮ ಮಾಡಿ ಹೇಳ್ತೇವೆ. ಅದನ್ನ ಕಾರ್ಯವನ್ನು ಅವರು ಮುಂದುವರಿಸಿದೆ. ಈ ಅಕ್ಷರ ಶಬ್ದಕ್ಕೆ ತುಂಬಾ ಒಳ್ಳೆ ಅರ್ಥ ಇದೆ. ಕ್ಷರ ಅಂದ್ರೆ ನಾಶವುಳ್ಳದ್ದು, ಅಕ್ಷರ ಅಂದ್ರೆ ನಾಶವಿಲ್ಲದ್ದು. ಕ್ಷರ ಎಂದರೆ ನಾಶವುಳ್ಳದ್ದು, ಕ್ಷರತೀತಿ. ಅಕ್ಷರ ಎಂದ್ರೆ ನಾಶವಿಲ್ಲದ್ದು. ಈ ಮಾತಾಡುವಾಗ ಅದು ಹೋಗ್ತದೆ ಗಾಳಿಯಲ್ಲಿ, ಮುಂದಿನ ಕ್ಷಣಕ್ಕೆ ಅದಿಲ್ಲ. ಅಕ್ಷರಗಳು ಉಚ್ಚಾರ ಆಗ್ತಾ ಇರ್ತಾವಲ್ಲ, ಮುಂದಿನ ಕ್ಷಣಕ್ಕೆ ಅದಿಲ್ಲ. ಇವತ್ತು ಧ್ವನಿ ಮುದ್ರಣ ಮತ್ತೊಂದೆಲ್ಲ ಬಂದಿದೆ. ಈಗ ಬಂದರೂ ಏನು ಅದಕ್ಕೆ ಎಷ್ಟು ಅದಕ್ಕೆ ಅಂದ್ರೆ ತುಂಬಾ ದೀರ್ಘ ಅಸ್ತಿತ್ವ ಹೇಳೋಕೆ ಸಾಧ್ಯ ಇಲ್ಲ ಅದಕ್ಕೆ. ಆದ್ರೆ ಈ ಈ ಈ ಲಿಪಿ ಇದೆಯಲ್ಲ, ಇದು ತುಂಬಾ ಕಾಲ ಉಳಿಯುವಂತೆ ಮಾಡ್ತದೆ. ರಾಮಾಯಣ ಯಾವ ಕಾಲದ್ದು? ತ್ರೇತಾಯುಗದ ರಾಮಾಯಣ ಇವತ್ತು ನಮ್ಮ ಮಧ್ಯದಲ್ಲಿ ಇದೆ ಅಂದ್ರೆ ಅದಕ್ಕೆ ಈ ಲಿಪಿ ಕಾರಣ ಅಂತ ಹೇಳಿ. ಅಕ್ಷರ ಅಂತ ಕರೆಯೋದು ತುಂಬಾ ಒಳ್ಳೆ ಒಳ್ಳೆ ಅರ್ಥ ಇದೆ, ಔಚಿತ್ಯ ಇದೆ. ನೂರು ಕಾಲ ಉಳಿಸ್ತದೆ ಅದು, ನಾಶ ಬರದಂತೆ ಸದ್ವಿಚಾರಗಳಿಗೆ. ಆ ಪ್ರಯತ್ನಕ್ಕೆ ನಮ್ಮ ಮನಸಾರೆ ಮಾಡುವಂತ ಆಶೀರ್ವಾದಗಳಿದ್ದಾವೆ. ಹಾಗಾಗಿ ಈ ಈ ಧ್ವನಿಯನ್ನ ಅಕ್ಷರಕ್ಕೆ ತರುವ ತಂಡ, ಆಮೇಲೆ ಈ ಪ್ರವಚನವನ್ನ ಲೇಖನ ರೂಪಕ್ಕೆ ತರತಕ್ಕಂಥ ನಮ್ಮ ಏಕವ್ಯಕ್ತಿ ತಂಡ ಪಾದಕಲ್ಲ ವಿಷ್ಣು ಭಟ್ರು, ಇವರುಗಳು ಈ ಸೇವಾ ಕಾರ್ಯವನ್ನು ಮುಂದುವರಿಸ್ತಾ ಎಂಬುದಾಗಿ ಈ ಸಮಯದಲ್ಲಿ ನೆನಪು ಮಾಡ್ಕೊಳ್ತೇವೆ. ತುಂಬಾ ಹೊತ್ತು ಮಾತನಾಡುವ ಯೋಚನೆ ಇಲ್ಲ. ಬೆಂಗಳೂರಿನವರು ಬೇಗ ಊಟ ಮಾಡ್ತೀರಿ ಅಂತ ಅನ್ಕೊಳ್ತೇನೆ ನಾನು.
ಅಂದ್ಕೊಳ್ತೇವೆ. ಹಾಗೆ ಇನ್ನೇನೋ ಗೊತ್ತಿಲ್ಲ, ಮಾಡಿದ್ರೆ ತುಂಬಾ ಸಂತೋಷ, ಮಾಡ್ಬೇಕು ಬೇಗ ಮಠವನ್ನ. ಹ್ಮ್ ಬೆಂಗಳೂರಲ್ಲಿ ಚಾತುರ್ಮಾಸ್ಯ ಅಂತ ಆಗಿತ್ತು, ಅದ್ರ ಬಗ್ಗೆ ಒಂದು ಮಾತಾಡಿ ಅದನ್ನ ನಾವು ಪೂರ್ಣ ಮಾಡ್ತೇವೆ. ಅದ್ರ ಬಗ್ಗೆ ಒಂದು ಚಿಕ್ಕ ವಿವರಣೆ ಕೊಡ್ಬೇಕು ನಾವು, ಯಾಕಂದ್ರೆ ಬೆಂಗಳೂರಲ್ಲಿ ಎಷ್ಟೋ ಜನ ಮಾತಾಡ್ಕೋತಾ ಇರ್ಬೋದು ಅಂತ. ಚಾತುರ್ಮಾಸ್ಯ ಬೆಂಗಳೂರಲ್ಲಿ ಅಂತ ಆಗಿತ್ತು, ಅದು ಯಾರು ಏನ್ ರಾಜಕೀಯ ಮಾಡಿದ್ರು, ಅದು ಏನ್ ಮೋಡಿ ಮಾಡಿದ್ರು, ಮತ್ತೆ ಅದು ಅಶೋಕಿಗೆ ಹೋಯ್ತು ಅಂತ ಕೆಲವರು ಮಾತಾಡ್ಕೊಂಡಿರ್ತಾರೆ ಇಲ್ಲಿ. ಹಾಗಾಗಿ ನಮ್ಗೆ ನಾಲ್ಕು ಅಕ್ಷರ ಆ ವಿಷಯಕ್ಕೆ ಹೇಳಲೇಬೇಕು ಅಂತ ಅನ್ಕೊಳ್ತೇವೆ. ಮತ್ತೆ ಒಳ್ಳೆ ಕಾರಣಗಳಿದೆ. ಮೊದಲನೇದಾಗಿ, ನೀವು ಯಾರ ಮೇಲೂ ಬೇಜಾರು ಮಾಡ್ಕೋಬೇಕಾದಿಲ್ಲ. ಯಾಕಂದ್ರೆ ಯಾರೂ ಇಲ್ಲಿ ಕಡ್ಡಿ ಆಡಿಸಿಲ್ಲ, ಹಳ್ಳಿ ಶಬ್ದ, ಯಾರ್ದು ಪಾತ್ರ ಇಲ್ಲ. ಯಾಕಂದ್ರೆ ಒಂದ್ಸಾರಿ ಜಿಜ್ಞಾಸೆ ಇತ್ತು, ಒಂದೋ ಇಲ್ಲೋ ತಾವು ಇಲ್ಲ ಆಗ್ಬೋದು ಅಂತ ತಾವೇ ಹೇಳಿದ್ರು. ಆಮೇಲೆ ಪುನಃ ಅನುಮಾನ ಇತ್ತು, ಯುದ್ಧ ಪ್ರಾರಂಭ ಆಯ್ತಲ್ಲ ಇಲ್ಲಿ, ಯುದ್ಧ ಯುದ್ಧದ ವಾತಾವರಣದಲ್ಲಿ ರಾಮದೇವರನ್ನು ಹೆಚ್ಚು ಸುರಕ್ಷಿತವಾದ ಸ್ಥಳದಲ್ಲಿ ಇಟ್ಕೋಬೇಕಾಗ್ತದೆ ನಾವು ಆ ಸಮಯದಲ್ಲಿ. ಹಾಗಾಗಿ ಬೆಂಗಳೂರಲ್ಲಿ ಮಾಡಬೇಕು ಮಾಡುವ ಜಿಜ್ಞಾಸೆ ಯಾವಾಗಿತ್ತು, ಯುದ್ಧವೂ ತಡೆದೋಯ್ತು. ಆಮೇಲೆ ಮತ್ತೆ ಬೆಂಗಳೂರು ನಿಶ್ಚಯ ಆಗ್ಬೇಕಾಗಿತ್ತು. ಆ ಸಮಯದಲ್ಲಿ ನಮಗೊಂದು ಯೋಚನೆ ಬಂತು, ನಮ್ಗೆ ಸ್ವಂತ ಯೋಚನೆ ಬಂದಿದ್ದು, ಯಾರ್ಯಾರ ಪಾತ್ರವೂ ಇಲ್ಲ ಅದರಲ್ಲಿ. ಏನ್ ಆಲೋಚನೆ ಬಂತು ಅಂದ್ರೆ, ಒಂದ್ ವೇಳೆ ಜಾತ್ರಾ ಮಾಸಿಯಲ್ಲಿ ಕೊಟ್ಟರೆ ಬೆಂಗಳೂರಿಗೆ ಏನ್ ಲಾಭ ಆಗ್ತದೆ ಅಂತ ಯೋಚನೆ ಮಾಡ್ತಾ ಇದ್ವಿ. ಅರವತ್ತು ದಿವಸ ನಾವಿಲ್ಲಿ ಇರ್ತೇವೆ ಹೌದು, ಆದ್ರೆ ರಜಾ ದಿನಗಳು ಎಷ್ಟು ಇಲ್ಲಿ ಅಂದ್ರೆ ಅರವತ್ತು ದಿವಸದಲ್ಲಿ ಒಂದು ಎಂಟು ಹತ್ತು ದಿನ ರಜಾ ದಿನ ಸಿಗ್ಬೋದು ನಿಮ್ಗೆ, ಅಥವಾ ಆ ಶನಿವಾರ ಸೇರಿಸಿದ್ರೆ ಅದು ಸ್ವಲ್ಪ ಜಾಸ್ತಿ ಸಿಗ್ಬೋದು. ಶನಿವಾರ, ಭಾನುವಾರ, ಆಗಸ್ಟ್ ಹದಿನೈದು, ಆಮೇಲೆ ಕೃಷ್ಣಾಷ್ಟಮಿ, ಇದೆಲ್ಲ ಸೇರಿದ್ರೆ ಒಂದು ಹತ್ತಿಪ್ಪತ್ತು ದಿನಗಳು ಸಿಗ್ಬೋದು ರಜಾ ದಿನಗಳು. ಉಳಿದ ದಿನಗಳೆಲ್ಲ ವಾರದ ನಡುವಿನ ದಿನಗಳು. ನಿಮಗೆ ಭಾರಿ ಒಂದು ಅಂದ್ರೆ ಜೀವನದಲ್ಲಿ ಬಹಳ ಕೆಟ್ಟ ಕಾಲ ಅಂದ್ರೆ ಯಾವ್ದು ಅಂದ್ರೆ ವಾರದ ಮಧ್ಯದ ದಿನಗಳೇ. ಅದಕ್ಕೆ ಆಂಗ್ಲ ಭಾಷೆಯಲ್ಲಿ ವೀಕ್ ಡೇಸ್ ಅಂತ ಒಳ್ಳೆ ಕಾಲದಕ್ಕೆ ಕರೀತಾರೆ. ಅದು ವೀಕ್ ಕೊಡ್ಬೇಕು ನಮ್ಮ ಸಮಾಜನ, ಸಮಾಜದ ಕಡೆ ಗಮನ ಇರಬೇಕು ನಮ್ಗೆ ಅನ್ನೋದನ್ನ ಇನ್ನೊಂದು ಸತ್ಯ ನಾವು ಇಲ್ಲಿ ನೆನಪು ಮಾಡ್ಕೊಳ್ತೇವೆ. ತತ್ವ ಭಾಗವತಂ ಇವತ್ತು ಆ ಲೋಕಾರ್ಪಣೆ ಬಂತು, ಅದ್ರ ಬಗ್ಗೆನೂ ಒಂದ್ ಎರಡು ಮಾತು ನಾನು ಈ ಸಮಯದಲ್ಲಿ ಸುಮ್ಮನೆ ನೆನಪು ಮಾಡ್ಕೊಳ್ತೇವೆ. ಕೆಲವಾರು ವರ್ಷದ ಹಿಂದೆ ಅದು ಯಾವ ಸಂವತ್ಸರ ಇಸ್ವಿ ಎಲ್ಲ ನೆನಪಿಲ್ಲ ನಮ್ಗೆ, ಅದು ನಮ್ ಕಾಲ ನೆನಪಿರೋದಿಲ್ಲ ನಮ್ಗೆ. ಯಾಕೆಂದ್ರೆ ಸನ್ಯಾಸ ಸ್ವೀಕಾರ ಮಾಡ್ಬೇಕಾದ್ರೆ ಗುರುಗಳು ಹೇಳಿದ್ದು ಕಾಲ ದೇಶಗಳನ್ನು ಮರಿಬೇಕು ಅಂತ, ಇದೆಲ್ಲ ಮರ್ತೋಗ್ತದೆ ನಮ್ಗೆ. ಹಾಗಾಗಿ ಅದು ಯಾವ್ದಾದ್ರು ಇಸ್ವಿ ಆಗಿರ್ಲಿ, ಇಲ್ಲೇ ಕೂತ್ ಮಾತಾಡಿದ್ದು ಅಷ್ಟಂತೂ ನಮ್ಗೆ ಅದು ನೆನಪಿದೆ. ಅದು ಭಾಗವತ ಪ್ರವಚನ ಮಾಡ್ಬೇಕು ಅಂತ ಶುರು ಮಾಡಿದ್ರು, ಎಷ್ಟು ದೂರವೂ ಹೋಗ್ಲಿಲ್ಲ ಆ ಭಾಗವತ, ಅದು ಅದ್ರ ಪೀಠಕ್ಕೆ ಆಗ್ಲಿಲ್ಲ. ಭಾಗವತವನ್ನ ಪರೀಕ್ಷಿತ ಮಹಾರಾಜನಿಗೆ ಶುಕರು ಹೇಳಿತ್ತು. ಆ ಕತೆ ಹೇಳೋಕೆ ಶುರು ಮಾಡಿಕೊಂಡ್ರು. ಒಟ್ಟು ಅದರಲ್ಲಿ ಏನೇನಾಗಿ.
ಆದ್ರೆ ಭಟ್ರು ಆಗ ಹೇಳಿದ ಹಾಗೆ ಮಾತಾಡಬೇಕಾದ ಶೈಲಿ ಒಂದು ಬೇರೆ ಇರ್ತದೆ, ಅದು ಬರೆದು ಬಿಟ್ಟರೆ ತುಂಬಾ ಕಷ್ಟ ಇರ್ತದೆ. ಯಾಕಂದ್ರೆ ಯಾರೋ ಮಾತಾಡಿದ ವಿಷಯ ಬೇರೆ, ಅಂದ್ರೆ ಇವರು ಒಬ್ಬೊಬ್ರು ಮಾತಾಡಿದ್ದಾರೆ. ಅದಕ್ಕೊಂದು ಶಿಷ್ಯವರ್ಗ ಸಮಾಜ ಇದೆ. ಒಂಚೂರು ಆಚೆ ಈಚೆ ಆದ್ರೂ ಕೂಡ ಒಬ್ಬೊಬ್ರು ಏರ್ತವೆ ಅಂತ ಸಂದರ್ಭ ಇದೆ. ಒಬ್ಬೊಬ್ರು ಏರ್ತವೆ, ಒಬ್ಬೊಬ್ರು ಗಂಟಿರ್ತವೆ.